ಗ್ರೀಕ್ ಮಹಾಕವಿ ಹೋಮರನ ಒಡಿಸ್ಸಿ ಮಹಾಕಾವ್ಯದ ಕಥಾಸಾರ. ಅನುವಾದ KM Sitaramaiah, ವಾಚನ ಪ್ರೊಫೆಸರ್ T Yallappa. ಭಾಗ 5, ತಾವರೆ ತಿನ್ನುವವರ ನಾಡಿನಲ್ಲಿ. ಹೀಗೆ 9 ದಿನಗಳವರೆಗೆ ಪ್ರಯಾಣ ಸಾಗಿ ಅವರ ಹಡಗು ಪಡೆ ಇನ್ನೂ ದಕ್ಷಿಣಕ್ಕೆ ಹೋಗಿ 10ನೇ ದಿನ ಬೆಳಗಿನ ಜಾವದ ಹೊತ್ತಿಗೆ ಲೀಬಿಯಾ ಅಂದರೆ ಉತ್ತರ ಆಫ್ರಿಕಾ ಖಂಡದ ಭೂಶಿರದ ಹತ್ರ ಬಂತು. ಕುಡಿಯುವ ನೀರು ತುಂಬಿಸ್ಕೊಳ್ಬೇಕು ಅಂಥೇಳಿ ಒಡಿಸ್ಯೂಸನು ತನ್ನ ಹಡಗುಗಳನ್ನು ಆ ತೀರದಲ್ಲಿ ತಡೆದು ನಿಲ್ಲಿಸ್ದ. ಅದೊಂದು ವಿಚಿತ್ರವಾದ ಭೂಮಿ, ಅದಕ್ಕೆ ತಾವರೆ ತಿನ್ನುವವರ ನಾಡು ಅಂತಾನೆ ಹೆಸರು. ಅಲ್ಲಿ ಬೆಳೆಯುವ ತಾವರೆ ಗಿಡದಲ್ಲಿ ಕೆಂಪು ಬಣ್ಣದ ಬೀಜವಿಲ್ಲದ ಸಣ್ಣ ಸಣ್ಣ ಹಣ್ಣಿನ ಗೊಂಚಲು ಗೊಂಚಲಾಗಿ ಬಿಡ್ತಾ ಇತ್ತು. ಅದನ್ನು ತಿಂದವರಿಗೆ ಮತ್ತೇರಿ ಒಂದು ಬಗೆಯ ವಿಸ್ಮರಣೆ ಕವಿದು ಅವರು ಎಲ್ಲವನ್ನೂ, ಅಂದರೆ ತಮ್ಮ ಹೆಂಡತಿ, ಮಕ್ಕಳು, ಮನೆ, ಕೆಲಸ, ದಿಕ್ಕು ದಸೆ ಎಲ್ಲವನ್ನೂ ಮರೆತು ಏನೋ ಒಂದು ಸವಿಯಾದ ಭ್ರಾಮಕ ಸ್ಥಿತಿಯಲ್ಲಿ ಮುಳುಗಿಬಿಡ್ತಾ ಇದ್ರು. ಒಡಿಸ್ಯೂಸನ ಹಡಗುಪಡೆ ತೀರವನ್ನು ಮುಟ್ಟಿದ ಕೂಡಲೇ ನಾವಿಕರು ಕೆಳಗಡೆ ಇಳಿದು ಮಧ್ಯಾಹ್ನದ ಅಡುಗೆಗೆ ತೊಡಗಿದ್ರು. ಎಲ್ಲರದ್ದು ಊಟ ಆದ ಮೇಲೆ ಒಡಿಸ್ಯೂಸನು ಆ ಭೂಪ್ರದೇಶದಲ್ಲಿ ಎಂತಹ ಜನ ವಾಸ ಮಾಡ್ತಾ ಇರ್ಬೋದು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ, ಪರಿಶೀಲನೆ ಮಾಡ್ಕೊಂಡು ಬರೋದಕ್ಕೆ ಅಂತ ಹೇಳಿ ತನ್ನ ಇಬ್ಬರು ಸಂಗಡಿಗರನ್ನು ಮತ್ತು ಸುದ್ದಿ ಕೊಡೋದಕ್ಕೆ ಅಂತ ಹೇಳಿ ಮೂರನೆಯವನೊಬ್ಬನನ್ನು ಕಳಿಸ್ದ. ಅದರಂತೆ ಆ ಮೂರೂ ಜನ ಹೊರಟರು. ಸ್ವಲ್ಪ ಹೊತ್ತಿನ ದಾರಿ ಸಾಗಿದ ಮೇಲೆ ಅವರಿಗೆ ಅಲ್ಲಿನ ಸ್ಥಳೀಯರ ಭೇಟಿ ಆಯಿತು. ಅವರು ತುಂಬ ಸಾಧು ಸ್ವಭಾವದ, ಶಾಂತಿಪ್ರಿಯ ಹಾಗೂ ಸ್ನೇಹಮಯಿ ಜನ ಆಗಿದ್ದರು. ಈ ಆಗಂತಕರನ್ನು ನೋಡಿದ ಅವರು ತುಂಬ ಪ್ರೀತಿಯಿಂದ ಇವರನ್ನು ಸ್ವಾಗತಿಸಿದರು. ತಾವು ತಿಂತಾ ಇದ್ದಂಥ ಕಮಲ ಫಲವನ್ನು ಕೂಡ ಅವರಿಗೆ ನೀಡಿದರು. ಈ ಮೂವರು ಅದನ್ನು ಬಹಳ ಸಂತೋಷದಿಂದ ಈಸ್ಕೊಂಡು ತಿಂದರು. ಆ ಹಣ್ಣು ಹೊಟ್ಟೆಗೆ ಹೋದ ಕೂಡಲೇ ಅವರು ತಮ್ಮನ್ನು ಕಳಿಸಿದವರನ್ನು, ತಾವು ಅಲ್ಲಿಗೆ ಬಂದ ಉದ್ದೇಶವನ್ನು ಎಲ್ಲವನ್ನೂ ಮರೆತು ಬಿಟ್ಟರು. ಒಡಿಸ್ಯೂಸನಿಗೆ ಸುದ್ದಿ ಕೊಡಬೇಕಾದವನು ಮೈ ಮರೆತು ಕೂತ. ಎಲ್ಲರೂ ಆ ಹಣ್ಣನ್ನು ಮೆಲ್ತಾ ಕಾಲ ಕಾಲ ಯಾವ ಕಾಲಕ್ಕೂ ಅಲ್ಲಿಯೇ ಇದ್ದು ಬಿಡಬೇಕು ಅಂತ ಬಯಸಿದರು. ಅವರಿಗೆ ಅವರ ಹೆಂಡತಿ, ಮಕ್ಕಳು, ನೆಂಟರು, ಇಷ್ಟರು ಎಲ್ಲರ ನೆನಪು ಅಳಿಸಿ ಹೋಯಿತು. ತಮಗೊಂದು ಮನೆ ಇದೆ ಅನ್ನೋದನ್ನು ಕೂಡ ಅವರು ಮರ್ತೋದ್ರು. ಹೀಗೆ ಹೋದ ಜನ ಎಷ್ಟೊತ್ತಾದರೂ ವಾಪಸ್ಸು ಬರದೇ ಇರೋದನ್ನು ನೋಡಿ ಒಡಿಸ್ಯೂಸನಿಗೆ ಆತಂಕ ಆಯಿತು. ಅವ್ರನ್ನ ನೋಡಿಕೊಂಡು ಕರ್ಕೊಂಡು ಬರಬೇಕು ಅಂಥೇಳಿ ತಾನೇ ಹೊರಟ. ಸ್ವಲ್ಪ ಹೊತ್ತಿನಲ್ಲಿಯೇ ಅವರ ಪತ್ತೆ ಆಯಿತು. ಒಡಿಸ್ಯೂಸನಿಗೂ ಆ ತಾವರೆ ಫಲವನ್ನು ತಿನ್ನಬೇಕು ಅಂತ ಆಸೆಯಾದರೂ ಹೇಗೋ ಮನಸ್ಸು ಗಟ್ಟಿ ಮಾಡಿಕೊಂಡು ಆ ಮೂವರನ್ನು ಬಲಾತ್ಕಾರವಾಗಿ ಕಡಲ ತೀರಕ್ಕೆ ಎಳ್ಕೊಂಡು ಬಂದ. ಹೀಗೆ ಬರಬೇಕಾದ್ರೆ ಅವರು, ಅಯ್ಯೋ ನಮ್ಮನ್ನು ಬಿಟ್ಟುಬಿಡು, ನಾವಿಲ್ಲೇ ಇದ್ದು ಬಿಡ್ತೀವಿ ಅಂತೇಳಿ ಗೋಗರೆದ್ರು.
ದಾರಿ ಉದ್ದಕ್ಕೂ ಅಳತಾನೇ ಇದ್ರು. ಆದರೆ ಒಡಿಸ್ಯೂಸನು ಅವರನ್ನು ಬಿಡದೆ ಎಳ್ಕೊಂಡು ಬಂದು ಬೆಂಚಿನ ಕೆಳಗೆ ಕಟ್ಟಿ ಹಾಕದ. ಉಳಿದವರು ಕೂಡಲೇ ಹಡಗನ್ನು ಹತ್ತಬೇಕು ಅಂತೇಳಿ ಆಜ್ಞೆ ಮಾಡ್ದ. ತಡ ಮಾಡಿದ್ರೆ ಬೇರೆಯವರು ಆ ಕಡೆ ಹೋಗಿ ಅದೇ ಕಮಲ ಫಲವನ್ನು ತಿಂದು ಅವರು ಕೂಡ ಮೈಮರಿಬಹುದು ಅನ್ನುವ ಆತಂಕ. ಎಲ್ಲರೂ ಹಡಗನ್ನು ಏರ್ಕೊಂಡು ತಮ್ಮ ತಮ್ಮ ಸ್ಥಳದಲ್ಲಿ ಹುಟ್ಟು ಹಿಡಿದು ಕುಳಿತರು. ಮತ್ತೆ ಯಾನ ಪ್ರಾರಂಭ ಆಯಿತು. ಪ್ರೀತಿಯಿಂದ ಕೇಳಿಸಿಕೊಂಡ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ತಮಗೆ ಇಷ್ಟವಾದಲ್ಲಿ ತಮ್ಮ ಗೆಳೆಯರಿಗೂ ಇದನ್ನು ಕೇಳಿಸಿ. ಧನ್ಯವಾದ.